Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಇವತ್ತು ನಮ್ಮ ಮನೇಲಿ ಅಡಿಕೆ ಸುಲ್ತದ ವೀಡಿಯೋನ ಹಾಕ್ತಾಯಿದ್ದೀನಿ. ಅಡಿಕೆ ಸುಲ್ತ ಶುರುವಾಗಿ ತುಂಬ ಟೈಮ್ ಆಯಿತು, ಮೇ ಬಿ ಒಂದು ಎರಡು ಮೂರು ತಿಂಗಳೇ ಆಯಿತು. ನೋಡಿ, ಇಷ್ಟು ಜನ ಅಡಿಕೆ ಆರಿಸ್ತಾ ಇದ್ದಾರೆ. ಸೊ ಮಿಷಿನ್ ಸೌಂಡ್ ಇಲ್ಲ ಅಂತಂದರೆ ಮಾತಾಡಿಕೊಂಡು ಅಡಿಕೆ ಆರಿಸೋದಕ್ಕೆ ತುಂಬ ಖುಷಿ ಅಂತಲೇ ಅನಿಸುತ್ತೆ. ಮಿಷಿನ್ ಸೌಂಡ್ ಇದ್ದರೆ ಏನೂ ಮಾತಾಡೋದಕ್ಕಾಗಲ್ಲ, ಆಮೇಲೆ ಒಂಥರ ತಲೆನೋವು ಸ್ಟಾರ್ಟ್ ಆಗಿಬಿಡತ್ತೆ. ಸೊ ಇದು ನಾವು ಬೇಗ ಹೊಡೆದಿಟ್ಕೊಂಡಿದ್ವಿ, ಹಾಗಾಗಿ ಮಿಷಿನ್ನ ಆಫ್ ಮಾಡಿದ್ದಾರೆ. ಒಂದು ಬೆಳಕಿರ್ಬೇಕಾದ್ರೇ ನಾವು ಮಿಷಿನೆಲ್ಲ ಒಡೆದ್ಬಿಡ್ತೀವಿ. ಸೊ ರಾತ್ರಿ ಹಾಗೆ ಆರಿಸ್ತೀವಿ. ಬೆಳಿಗ್ಗೆ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ಆಗುತ್ತೆ. ಸೊ ಬೆಳಿಗ್ಗೆ ಹತ್ತು ಗಂಟೆಯಿಂದ ನಮಗೆ ಮಧ್ಯಾಹ್ನ ಎರಡು ಗಂಟೆ ತನಕ ಕರೆಂಟ್ ಇರಲ್ಲ, ಪವರ್ ಕಟ್ ಇರುತ್ತೆ. ಸೊ ಆ ಟೈಮಲ್ಲಿ ನಾವೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ. ಆಮೇಲೆ ಎರಡು ಗಂಟೆಯಿಂದ ಮತ್ತು ರಾತ್ರಿ ಹತ್ತು ಗಂಟೆ ತನಕ ಕರೆಂಟ್ ಇರುತ್ತೆ. ಮಧ್ಯೆ ಮಧ್ಯೆ ತೆಗಿತಾ ಇರ್ತಾರೆ. ಸೊ ಅದಿಷ್ಟರಲ್ಲಿ ನಾವು ಅಡಿಕೆನ ಹೊಡ್ಕೊಳ್ತೀವಿ. ಇದೇನು ಅಂತಂದರೆ ಮಿಷಿನ್ ಕಂಡು ಹಿಡ್ದಿದ್ದು ತುಂಬ ಒಳ್ಳೆಯದೇನೆ, ಬೇಗ ಕೆಲಸ ಆಗತ್ತೆ. ಆದರೆ ಮೈ ತುಂಬ ಕೆಲಸ ಅಂತ ಹೇಳಿದರೂ ತಪ್ಪಿಲ್ಲ. ಸುಲಿಯೋದಾದರೆ ಏನು ಗೊತ್ತಾ, ಹಣ್ಣು ಅಡಿಕೆಕಾಯಿನ ಹಾಗೆ ಎತ್ತಿಡ್ತಾಯಿದ್ರು, ಹಸಿ ಅಡಿಕೆನ ಸುಲಿತಾಯಿದ್ರು. ಅದೆಷ್ಟೇ ಕೆಲಸ, ಸಿಪ್ಪೆ ಒಂದು ಎತ್ತು ಹಾಕಬೇಕಿತ್ತು, ಅಷ್ಟೇ ಕೆಲಸ ಇತ್ತು. ಬಟ್ ಇದರಲ್ಲಿ ಸುಲಿ ಬೇಳೆನ ಆರಿಸ್ಬೇಕು, ಜಬ್ಡು ಸಪ್ರೇಟ್ ಮಾಡಬೇಕು, ಪುಡಿ ಮತ್ತು ಪುಡಿನೆಲ್ಲ ಹೆರಕಬೇಕು, ಮತ್ತು ಅದರಲ್ಲಿ ಎರಡೆರಡು ಭಾಗ ಆಗಿ ಬಂದಿರೋದನ್ನು ಸುಲಿಬೇಕು. ಇಲ್ಲ ಅಂತಂದರೆ ಅದನ್ನು ಜಬ್ಡಿಗೆ ಹಾಕಿದ್ರೆ ಲಾಸು. ಆಮೇಲೆ ಇದು ಏನು ಮಾಣಿಕಾಯಿ ಅಂತ ಹೇಳ್ತೀವಿ ನಾವು, ಚಿಕ್ಕ ಚಿಕ್ಕದು ಬರುತ್ತೆ. ಸೊ ಅದೊಂದು ಸಪ್ರೇಟ್ ಮಾಡಬೇಕು. ಆಮೇಲೆ ಜಬ್ಡನ್ನು ಒಣಗಿಸ್ಬೇಕು. ಒಣಗ್ಸಾದ್ಮೇಲೆ ಯಾವುದಾದ್ರೂ ಬಿಡತ್ತಾ ಅಂತ ಹೇಳಿ ಮತ್ತೆ ಕೈಯಲ್ಲಿ ಬಿಡಿಸ್ಬೇಕು. ಫೈನಲಿ ಬಿಡಲ್ಲ ಅಂತ ಹೇಳಿರೋದನ್ನು ಮತ್ತು ಈಗ ಜಬ್ಡು ಮಿಷನ್ ಕೂಡ ಬಂದಿದೆ ಅಲ್ಲ, ಅದಕ್ಕೆ ಹಾಕಬೇಕು. ನಮ್ಮ ಮಿಷನಲ್ಲಿ ಯಾಕೋ ಈ ಥರ ಎರಡೆರಡು ಭಾಗ ಆಗಿ, ಅಂದರೆ ಎರಡು ಭಾಗದಲ್ಲಿ ಒಂದು ಭಾಗ ಮಾತ್ರ ರಿಮೂವ್ ಆಗಿ ಇನ್ನೊಂದು ಭಾಗ ಹಾಗೆ ಉಳಿಯೋದು, ಈ ಥರ ಕಾಯಿ ಬರ್ತಾಯಿದೆ. ಸೊ ಮಿಷಿನ್ ಪ್ರಾಬ್ಲಮ್ ಏನು ಅಂತ ಗೊತ್ತಾಗಲಿಲ್ಲ, ಹಾಗಾಗಿ ಅದನ್ನೆಲ್ಲ ಸುಲಿತಾ ಇದ್ದೀವಿ. ಸೊ ಎಲ್ಲ ಆರಿಸಿ ಈ ಜಬಡನ್ನ ಒಣಗಿಸ್ಬೇಕು ಅಂತ ಹೇಳಿ ರಾಶಿ ಹಾಕಿರೋದು ಇದು. ಸೊ ಇದು ಒಣಸಾದ್ಮೇಲೆ ಈಗ ಜಬಡು ಮಿಷಿನ್ ಕೂಡ ಬಂದಿದೆ ಅಲ್ಲ, ಸೊ ಅದಕ್ಕೆ ಹಾಕ್ತೀವಿ. ಇದೇ ನೋಡಿ ಮಾಣಿಕಾಯಿ, ಚಿಕ್ಕ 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 ಕಾಯಿ, ಅದನ್ನು ಸಪ್ರೇಟ್ ಮಾಡಬೇಕು. ಮಿಷಿನಲ್ಲಿ ಅಡಿಕೆ ಕಟ್ಟಾಗಿ ಪುಡಿ ಬರುತ್ತಲ್ಲ, ಅದನ್ನು ಸಪ್ರೇಟ್ ಮಾಡಬೇಕು. ಸೊ ಇಷ್ಟೆಲ್ಲ ಕೆಲಸ ಇರುತ್ತೆ. ನನ್ನ ಪ್ರಕಾರ ಕೈಯಲ್ಲಿ ಸುಲಿಯೋದೇ ಬೆಸ್ಟು. ಲೇಟ್ ಆದರೂ ಕೂಡ ಬೆಸ್ಟು, ಇದು ಬೇಗ ಆದರೂ ಕೂಡ ಮೈ ತುಂಬ ಕೆಲಸ, ರಿಸ್ಕ್ ಅಂತ ಹೇಳಿ ಅನ್ನಿಸ್ತು. ಸೊ ಅಪ್ಪ ಅಡಿಕೆ ಬೇಯಿಸ್ತಾ ಇದ್ದಾರೆ. ಅಡಿಕೆ ಬೆಂದಾದಮೇಲೆ ಅಡಿಕೆ ಒಣಗಿಸ್ಬೇಕು. ಸೊ ಇದೆಲ್ಲ ಕೆಲಸ ಮಾಡೋದ್ರಿಂದ ಮನೆಯಲ್ಲಿ ಯಾವ ಕೆಲಸನೂ ಆಗ್ತಾಯಿಲ್ಲ. ಈ ಅಡಿಕೆ ಕೆಲಸ ನಾವು ಕಣದಲ್ಲಿ ಮಾಡೋದ್ರಿಂದ ಮನೇಲಿ ಯಾವ ಕೆಲಸನೂ ಆಗ್ತಾಯಿಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಮುಗಿಸಿ ಮನೆಗೆ ಬರೋಷ್ಟೊತ್ತಿಗೆ ಕತ್ತಲೆ ಆಗಿತ್ತು. ಯಾಕೋ ನಮ್ಮದು ಫ್ರಿಜ್ಜು ಫುಲ್ ಐಸ್ ಕಟ್ಬಿಟ್ಟು ಒಳಗಡೆ ಇಟ್ಟಿರೋದೆಲ್ಲ ಹಾಳಾಗ್ತಾಯಿತ್ತು. ಹಾಗಾಗಿ ನಿನ್ನೆನೇ ನಾನು ಇದಕ್ಕೆ ಕರೆಂಟ್ ಸಪ್ಲೈ ಆಗೋದನ್ನು ಆಫ್ ಮಾಡಿದ್ದೆ, ಫುಲ್ಲು ಐಸು ನೀರಾಗಿಬಿಟ್ಟು ಹೊರಗೆ ಬರಲಿ ಅಂಥೇಳಿ. ಸೊ ಅದೆಲ್ಲ ಆಗಿತ್ತು, ಫುಲ್ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಾದಮೇಲೆ ಸೋಮವಾರ ಬೇರೆ ಆಗಿತ್ತಲ್ಲ, ಸೊ ನಮ್ಮ ಮನೆಯವರು ತರಕಾರಿ ತಂದಿಟ್ಟಿದ್ರು. ಅದು ಕೂಡ ಡೇ ಅಡಿಕೆ ಕೆಲಸದಿಂದ ನನಗೆ ಎತ್ತಿಡೋಕ್ಕಾಗಿರಲಿಲ್ಲ. ನನಗೆ ಗೊತ್ತಿದ್ದಂಗೆ ನಮ್ಮ ಮದುವೆಯಾಗಿ ಏಳು ವರ್ಷ ಆಯಿತು. ಮೇ ಬಿ ಇದೊಂದು ಅವರೇ ಇಂಡಿಪೆಂಡೆಂಟಾಗಿ, ಅಂದರೆ ಅವರು ಒಬ್ಬರೇ ಹೋಗಿ ಸಂತೆ ಮಾಡ್ಕೊಂಬಂದಿದ್ದು ಇದೇ ಫಸ್ಟು ನಮ್ಮ ಯಜಮಾನರು. ಸೊ ಇದು ಫಸ್ಟು ಏಳು ವರ್ಷಕ್ಕೆ ಇದೇ ಫಸ್ಟು ಹೋಗಿ ಸಂತೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಏನೇನು ತಂದಿದ್ದಾರೆ ಅಂತ ಹೇಳಿ ನೋಡಿ ಎಲ್ಲ ಡಿವೈಡ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಸೊ ಫ್ರಿಜ್ಜಿಗೆ ಕೆಲವೊಂದೊಂದು ಬಾಕ್ಸ್ಗಳನ್ನ ತೊಗೋಬೇಕು ತರಕಾರಿ ಎಲ್ಲ ಹಾಕಿಡೋದಕ್ಕೆ. ಬಟ್ ಜಾತ್ರೆಗಳು ಬರಲಿ, ಜಾತ್ರೆಲಿ ಚೆನ್ನಾಗಿರೋ ಬಾಕ್ಸ್ಗಳು ಸಿಗತ್ತೆ ಅಂಥೇಳಿ ವೆಯ್ಟ್ ಮಾಡ್ತಿದ್ದೀನಿ. ಸೊ ಇವಾಗ ಆನ್ಲೈನಲ್ಲೂ ಚೆನ್ನಾಗಿರೋದು ಸಿಗತ್ತೆ, ಆದರೂ ಜಾತ್ರೆಯಲ್ಲಿ ನಂಗಿಷ್ಟ, ಜಾತ್ರೆಯಲ್ಲಿ ಪರ್ಚೇಸ್ ಮಾಡೋಕ್ಕೆ ನಂಗಿಷ್ಟ. ಸೊ ಹಂಗಾಗಿ ಇನ್ನೇನು ಕೆಂಚನಾಲ ಜಾತ್ರೆ ಬಂತು, ಸಾಗರದ ಜಾತ್ರೆ ಬಂತಲ್ಲ, ಸೊ ಯಾವಾಗಲಾದರೂ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಪೆಂಡಿಂಗ್ ಇಟ್ಟಿದ್ದೀನಿ. ಹಾಗಾಗಿ ನಾನು ತರಕಾರಿನೆಲ್ಲ ಈ ಥರ ಕವರ್ಗೆ ಕಟ್ಬಿಟ್ಟು ಇಡ್ತೀನಿ, ಸಪ್ರೇಟಾಗೂ ಇಟ್ಟಂಗಾಗತ್ತೆ, ಪ್ಲಸ್ ಫ್ರೆಶ್ಶಾಗೂ ಇರುತ್ತೆ. ಇದನ್ನು ಈ ಥರ ಎಲ್ಲ ಕಟ್ಬಿಟ್ಟು ಬಾಕ್ಸಲ್ಲಿಟ್ಟರೆ ತುಂಬ ದಿನ, ಅಂದರೆ ನಾವು ವಾರ ವಾರಕ್ಕೆ ಒಂದು ಸತಿ ತರಕಾರಿ ತೊಗೊಳ್ಳೋದು, ಸೋಮವಾರ ಸೋಮವಾರ ಒಂದು ವಾರ ಫ್ರೆಶ್ ಆಗಿರುತ್ತೆ. ಕೆಲವೊಂದೊಂದು ದಿನ ಕರೆಂಟ್ ಸಪ್ಲೈ ಎಲ್ಲ ಚೆನ್ನಾಗಿತ್ತು, ಈ ಥರ ಫ್ರಿಜ್ ಏನಾರು ಐಸ್ ಕಟ್ಟಲಿಲ್ಲ ಅಂತಂದರೆ ಫಿಫ್ಟೀನ್ ಡೇಸ್ ಆದರೂ ಕೂಡ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಫಿಫ್ಟೀನ್ ಡೇಸು ತರಕಾರಿ ಉಳಿಯೋದೇ ಇಲ್ಲ ಬಿಡಿ. ಹಾಗಾಗಿ ಫ್ರೆಶ್ಶಾಗಿ ಹದಿನೈದು ದಿವಸ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ, ಒಂದು ವಾರಕ್ಕೆಲ್ಲ ಖಾಲಿಯಾಗಿಬಿಡತ್ತೆ. ಸೊ ಹಂಗಾಗಿ ಈ ಥರ ಎಲ್ಲ ಕಟ್ಬಿಟ್ಟು ಎತ್ತಿಟ್ಟೆ. ಟೊಮೊಟೊನ ಮಾತ್ರ ನಾನು ಈ ಥರ ಕವರಲ್ಲಿ ಕಟ್ಟಿಡಲ್ಲ, ಅದಕ್ಕೆ ಸಪ್ರೇಟ್ ಒಂದು ರ್ಯಾಕ್ ಇದೆ, ಸೊ ಅದರಲ್ಲಿ ಹಾಕಿಡ್ತೀನಿ. ಟೊಮೊಟೊ ಕೂಡ ಅಷ್ಟೇ ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಆದರೂ ಕೂಡ ಹಾಳಾಗಲ್ಲ. ಈ ಫ್ರಿಜ್ ತೊಗೊಂಡು ಈ ಏಪ್ರಿಲ್ ಬಂದರೆ ಏಳು ವರ್ಷ ಕಂಪ್ಲೀಟ್ ಆಗುತ್ತೆ. ಸೊ ಇಲ್ಲಿ ತನಕ ಏನೂ ಕಂಪ್ಲೇಂಟ್ಸ್ ಇರಲಿಲ್ಲ. ಇದು ಸೆಕೆಂಡ್ನೇ ಟೈಮ್ ಐಸ್ ಕಟ್ಟಿರೋದು. ಸೊ ಫುಲ್ ಕ್ಲೀನ್ ಮಾಡಿ ಈ ಥರ ತರಕಾರಿಗಳನ್ನೆಲ್ಲ ಇಟ್ಟೆ ನಾನು. ಮೇಲ್ಗಡೆ ಏನಾದರೂ ಅಡುಗೆ ಉಳಿದ್ರೆ, ಕಡಿಮೆ ನಮ್ಮ ಮನೇಲಿ ಉಳಿಯೋದು, ಏನಾದರೂ ಅಡುಗೆ ಉಳಿದ್ರೆ ಮೇಲ್ಗಡೆ ಇಡ್ತೀನಿ. ಅದು ಬಿಟ್ಟು ಇನ್ನು ಬೇಳೆಕಾಳುಗಳನ್ನೆಲ್ಲ ಡೀಪ್ ಫ್ರಿಜ್ಜಲ್ಲಿ ಇಡ್ತೀನಿ ಬಿಟ್ಟರೆ ಐ ಫ್ರಿಜ್ಜಿನಲ್ಲಿ ಜಾಸ್ತಿ ಇಟ್ಬಿಟ್ಟು ನಾವೇನೂ ತಿನ್ನಲ್ಲ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.